ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel, spiritual YouTube channel. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಮನೆಮದ್ದುಗಳನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗೆ ನಮ್ಮಲ್ಲಿರುವಂತಹ ಆರೋಗ್ಯ ಬಾಧೆ, ಹಣಕಾಸಿನ ಸಮಸ್ಯೆಗಳು ಹಾಗೂ ಮನೆಯಲ್ಲಿ ಯಾವ ರೀತಿಯ ಯಾವ ದೇವರನ್ನು ಪೂಜೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸುತ್ತಿದ್ದೀನಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕಷ್ಟ ಅನ್ನುವುದು ಇದ್ದೇ ಇರುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಮನುಷ್ಯನಾಗಿ ಹುಟ್ಟಿದ ಮೇಲೆ ಅವನದ್ದೇ ಜವಾಬ್ದಾರಿ, ಅವನದ್ದು ಕಷ್ಟಗಳು ಎಲ್ಲವನ್ನ ನೋಡಿ ನಿಭಾಯಿಸಿಕೊಂಡು ಹೋಗುವುದು ತುಂಬ ಕಷ್ಟದ ವಾತಾವರಣ ಆಗಿರುತ್ತದೆ. ಅಂಥ ಜೀವನವನ್ನು ಸುಲಭವಾದ ವಾತಾವರಣಕ್ಕೆ ತಯಾರಿ ಮಾಡಿಕೊಳ್ಳುವುದು ಹೇಗೆ, ನಾವು ಯಾವ ದೇವರನ್ನು ಪೂಜೆ ಮಾಡಿ ನಾವು ಯಾವೆಲ್ಲ ಪ್ರತಿನಿತ್ಯದ ಕಾರ್ಯಗಳಲ್ಲಿ ಏಳಿಗೆಯನ್ನು ಕಾಣಬಹುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಆಂಜನೇಯ ಸ್ವಾಮಿಯ ಆರಾಧನೆಯಿಂದ ನಮ್ಮ ಜೀವನದ ಅನೇಕ ಸಮಸ್ಯೆಗಳು ದೂರ ಆಗುತ್ತದೆ. ಸಂಪತ್ತು ಸಮೃದ್ಧಿಯೊಂದಿಗೆ ಜೀವನದಲ್ಲಿ ಪ್ರಗತಿಯ ಮಾರ್ಗಗಳು ತೆರೆದುಕೊಳ್ಳುತ್ತದೆ. ಯಾವ ದಿನ ನಾವು ಆಂಜನೇಯ ಸ್ವಾಮಿಯ ಆರಾಧನೆಯನ್ನು ಹೇಗೆ ಮಾಡಬೇಕು, ಆಂಜನೇಯ ಸ್ವಾಮಿಯ ಆರಾಧನೆಯಿಂದಾಗುವ ಪ್ರಯೋಜನಗಳೇನು, ಯಾವ ಸಮಸ್ಯೆಗಳ ನಿವಾರಣೆಗೆ ನಾವು ಆಂಜನೇಯ ಸ್ವಾಮಿಯನ್ನು ಹೇಗೆ ಪೂಜಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಜೀವನದಲ್ಲಿ ಹಣ ಬಹಳ ಮುಖ್ಯ. ಆದರೆ ಹಣದ ಜೊತೆಗೆ ಗೌರವ ಮತ್ತು ಕೀರ್ತಿ ಬಂದರೆ ಅದರ ಗತ್ತೆ ಬೇರೆ. ಇವೆಲ್ಲವನ್ನ ಒಂದೇ ಬಾರಿ ಪಡೆದುಕೊಳ್ಳುವುದು ಹೇಗೆ ಗೊತ್ತಾ? ಆಂಜನೇಯ ಸ್ವಾಮಿಯ ಆರಾಧನೆಯಿಂದ ನೀವು ಈ ಎಲ್ಲವನ್ನ ಪಡೆಯಬಹುದು. ಮಂಗಳವಾರ ಮತ್ತು ಶನಿವಾರದಂದು ಜನರು ಆಂಜನೇಯ ಸ್ವಾಮಿಯನ್ನ ಪೂಜಿಸುತ್ತಾರೆ. ಸ್ನೇಹಿತರೆ, ಆಂಜನೇಯ ಸ್ವಾಮಿ ಎಲ್ಲ ದೇವರುಗಳಿಗಿಂತಲೂ ಅತಿ ಶಕ್ತಿಯುತವಾದಂತಹ ದೇವತೆ ಅಂತ ಹೇಳಬಹುದು ಸ್ನೇಹಿತರೆ. ಏಕೆಂದರೆ ಎಲ್ಲ ದೇವಾನುದೇವತೆಗಳು ಆಂಜನೇಯನಿಗೆ ತಮ್ಮ ಶಕ್ತಿಯಲ್ಲಿ ಸ್ವಲ್ಪ ಸ್ವಲ್ಪ ಶಕ್ತಿಯನ್ನು ಆಂಜನೇಯಗೆ ಕೊಟ್ಟಿದ್ದಾರೆ. ಹಾಗಾಗಿ ಆಂಜನೇಯ ಸ್ವಾಮಿ ಅತಿ ಹೆಚ್ಚಿನ ಶಕ್ತಿಯನ್ನು ಹೊಂದಿದ್ದಾರೆ. ಆಂಜನೇಯ ಸ್ವಾಮಿಯನ್ನು ಪೂಜಿಸುವವರು, ನಂಬಿದವರು ಇಲ್ಲಿವರೆಗೆ ಯಾರು ಸಹ ಜೀವನದಲ್ಲಿ ಕೆಡುಕನ್ನು ಕಂಡಿಲ್ಲ ಸ್ನೇಹಿತರೆ. ಆಂಜನೇಯ ಸ್ವಾಮಿ ಅಂತಹ ಪವಾಡ ಪುರುಷ ಅಂತ ಹೇಳಬಹುದು. ಇನ್ನು ನೀವು ಜೀವನದಲ್ಲಿ ಹಣದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ನಿಮ್ಮ ಶ್ರೀಮಂತವಾದಂತಹ ಜೀವನವನ್ನು ಸರಿಪಡಿಸಿಕೊಳ್ಳಲು ನಿಮ್ಮ ಶ್ರಮದ ಫಲವನ್ನು ಬೇರೆಯವರು ಅನುಭವಿಸುತ್ತಿದ್ದರೆ, ಜೀವನದಲ್ಲಿ ಸಮಸ್ಯೆಗಳಿಂದ ತುಂಬಿಕೊಂಡಿದ್ದರೆ ನೀವು ಈ ಕೆಲಸಗಳನ್ನು ಮಾಡುವ ಮೂಲಕ ಅದರಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಅತಿ ಹೆಚ್ಚಾಗಿ ಹಣದ ಸಮಸ್ಯೆಗಳಿದ್ದರೆ ಈ ಪರಿಹಾರಗಳನ್ನು ಮಾಡಿದರೆ ಎಲ್ಲ ರೀತಿಯ ಹಣದ ಸಮಸ್ಯೆಗಳಿಂದ ಮುಕ್ತರಾಗಬಹುದು. ಎಷ್ಟು ಕಷ್ಟಪಟ್ಟು ದುಡಿದರೂ ಹಣ ಕೈಯಲ್ಲಿ ನಿಲ್ಲದೇ ಇರಲು ನಾನಾ ರೀತಿಯ ದೋಷಗಳು ನಮ್ಮಲ್ಲಿ ಇರುತ್ತದೆ. ಆದರೆ ಅದನ್ನು ತಿಳಿದು ಸರಿಪಡಿಸಿಕೊಳ್ಳಬೇಕಾದ ಮಾರ್ಗಗಳು ನಮಗೆ ತಿಳಿದಿರಬೇಕು. ಎಲ್ಲ ಸಮಸ್ಯೆಗಳಿಗೂ ಅದರದ್ದೇ ಆದ ಪರಿಹಾರ ಇರುತ್ತದೆ.
ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕಷ್ಟ ಅಂತ ಇದ್ದೇ ಇರುತ್ತದೆ. ಯಾರೂ ಕೂಡ ಒಂದು ಸಂತೋಷದ ಜೀವನದಲ್ಲಿ ಮೇಲಕ್ಕೆ ಬಂದಿರುವುದಿಲ್ಲ. ಪ್ರತಿಯೊಬ್ಬರೂ ಕಷ್ಟಪಟ್ಟೆ ಒಂದು ಉನ್ನತ ಮಾರ್ಗಕ್ಕೆ ಬಂದಿರುತ್ತಾರೆ. ಈಗ ತಿಳಿಸುವ ಈ ಪರಿಹಾರಗಳನ್ನು ನೀವು ಮಾಡುತ್ತಾ ಬಂದರೆ ಎಷ್ಟೇ ಹಣದ ಸಮಸ್ಯೆಗಳಿದ್ದರೂ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ನೀವು ಕಾಣಬಹುದು. ನೀವು ಮಂಗಳವಾರ ಅಥವಾ ಶನಿವಾರ ದಿನದಂದು ಮುಂಜಾನೆ ಸ್ನಾನವನ್ನು ಮಾಡಿ ಶುದ್ಧರಾದ ಬಳಿಕ ಆಲದ ಮರದ ಎಲೆಯನ್ನು ತೆಗೆದುಕೊಂಡು ಬಂದು ಶುದ್ಧವಾದ ನೀರಿನಿಂದ ತೊಳೆಯಿರಿ. ಆ ಎಲೆಯನ್ನು ತೊಳೆಯುವಾಗ ಸ್ವಲ್ಪ ಅರಿಶಿಣ, ಗಂಧ, ಗೋಮವನ್ನು ಹಾಕಿ ಶುಚಿ ಮಾಡಿಕೊಳ್ಳಿ. ನಂತರ ಆ ಎಲೆಯ ಮೇಲೆ ಕುಂಕುಮ ಮತ್ತು ಸಿಂಧೂರದಿಂದ ಭಗವಾನ್ ಶ್ರೀರಾಮನ ಹೆಸರನ್ನು ಬರೆಯಿರಿ. ಸ್ವಲ್ಪ ಸಮಯ ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಫೋಟೋದ ಮುಂದೆ ಇರಿಸಿ. ಸ್ನೇಹಿತರೆ, ಕುಂಕುಮದಿಂದ ಮತ್ತು ಸಿಂಧೂರದಿಂದ ಭಗವಾನ್ ಶ್ರೀರಾಮನ ಹೆಸರನ್ನು ಬರೆದು ಸ್ವಲ್ಪ ಸಮಯ ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಫೋಟೋ ನಿಮ್ಮ ಮನೆಯಲ್ಲಿ ಇದ್ದರೆ ಅದರ ಮುಂದೆ ಇರಿಸಿ ಒಂದು ಪೂಜೆಯನ್ನು ಮಾಡಿ ಆಂಜನೇಯ ಸ್ವಾಮಿಯಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳಿ. ಸ್ವಾಮಿ, ನನಗಿರುವಂತಹ ಯಾವುದೇ ಹಣದ ಸಮಸ್ಯೆಗಳು ಇನ್ನು ಮುಂದೆ ನನಗೆ ಹಣದ ಸಮಸ್ಯೆಯೇ ಬರಬಾರದು. ಹಣದ ಸಮಸ್ಯೆಯಿಂದ ನಾನು ಮುಕ್ತನಾಗಬೇಕು. ನನಗೆ ಯಾವುದೇ ರೀತಿಯ ಹಣ ಬರಬೇಕು, ಅವೆಲ್ಲ ಕೂಡ ನನಗೆ ಹಣ ಬಂದು ಸೇರಲಿ ಎಂದು ಬೇಡಿಕೊಂಡು ಆ ಎಲೆಯನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ನೀವು ಹಣ ಇಡುವ ಸ್ಥಳದಲ್ಲಿ ಇಟ್ಟುಕೊಳ್ಳಿ. ಈ ಎಲೆಯು ಒಣಗಿದ ನಂತರ ಅದನ್ನು ಹರಿಯುವ ನೀರಿನಲ್ಲಿ ತೇಲಿಬಿಡಿ. ಹಾಗೂ ಇದರಂತೆ ಮತ್ತೊಂದು ಎಲೆಯ ಮೇಲೆ ಹೀಗೆ ಮಾಡಿ, ಅಂದರೆ ಹೊಸದಾಗಿ ಒಂದು ಎಲೆಯನ್ನು ತಂದು ಅದರ ಮೇಲೆ ಕೂಡ ಕುಂಕುಮ ಮತ್ತು ಸಿಂಧೂರದಿಂದ ಶ್ರೀರಾಮನ ಹೆಸರನ್ನು ಬರೆದು ಮೇಲೆ ತಿಳಿಸಿದಂತೆ ನೀವು ಯಾವ ರೀತಿ ಇಟ್ಟು ಪೂಜೆ ಮಾಡುತ್ತೀರಾ ಅದೇ ರೀತಿ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ನಿಮ್ಮ ಪರ್ಸ್ ಅಥವಾ ಹಣ ಇಡುವ ಸ್ಥಳದಲ್ಲಿ ಇಟ್ಟುಕೊಳ್ಳಬೇಕು. ಎಂದಿಗೂ ಕೂಡ ಹಣದ ಸಮಸ್ಯೆಗಳು ಎದುರಾಗುವುದಿಲ್ಲ. ಆಸೆಗಳ ಈಡೇರಿಕೆಗೆ ಶನಿವಾರ ಸಂಜೆ ಅಥವಾ ಮಂಗಳವಾರ ಸಂಜೆ ಶ್ರೀರಾಮ ಮತ್ತು ಹನುಮಂತನ ಇಬ್ಬರ ಪ್ರತಿಮೆಗಳಿರುವ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶ್ರೀರಾಮ ಮತ್ತು ಆಂಜನೇಯ ಸ್ವಾಮಿಯ ವಿಗ್ರಹ ಅಥವಾ ಮೂರ್ತಿಗಳ ಮುಂದೆ ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ. ಇದರ ನಂತರ ಭಗವಾನ್ ಶ್ರೀರಾಮನ ವಿಗ್ರಹದ ಮುಂದೆ ಕುಳಿತು hanuman ಚಾಲೀಸವನ್ನು ಮತ್ತು ಹನುಮಂತನ ವಿಗ್ರಹದ ಮುಂದೆ ಕುಳಿತು ರಾಮರಕ್ಷಾ ಸ್ತೋತ್ರವನ್ನು ಪಠಿಸಿ. ಇದನ್ನು ಮಾಡುವುದರಿಂದ ನಿಮ್ಮೆಲ್ಲ ಆಸೆಗಳು ಈಡೇರುತ್ತದೆ. ನೀವು ಜೀವನದಲ್ಲಿನ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಮಂಗಳವಾರದಂದು ಹಾಗೂ ಶನಿವಾರ ದಿನದಂದು ಯಾವುದಾದರೂ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕುಳಿತು ರಾಮರಕ್ಷಾ ಸ್ತೋತ್ರವನ್ನು ಪಠಿಸಿ. ತದನಂತರ ಹನುಮಂತನಲ್ಲಿ ನೈವೇದ್ಯವಾಗಿ ಬೆಲ್ಲ ಮತ್ತು ಬೇಳೆಯನ್ನು ಅರ್ಪಿಸಿ. ನಿಮ್ಮ ಜೀವನದಲ್ಲಿನ ಎಲ್ಲ ರೀತಿಯ ಸಮಸ್ಯೆಗಳು ಈಡೇರುತ್ತದೆ. ಯಾವುದೇ ಕಷ್ಟಗಳಿದ್ದರೂ ಹನುಮಂತ ಹಾಗೂ ರಾಮರು ನಿಮ್ಮ ಕಷ್ಟಗಳನ್ನು ದೂರ ಮಾಡುತ್ತಾರೆ. ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿಂದ ಮುಕ್ತರಾಗುತ್ತೀರಾ.
ಶನಿದೋಷದಿಂದ ಮುಕ್ತಿ ಹೊಂದಲು ನೀವು ಬಯಸಿದರೆ ಮಂಗಳವಾರ ಅಥವಾ ಶನಿವಾರ ದಿನದಂದು ಕಪ್ಪು ಬಣ್ಣದ ಬಟ್ಟೆಯಲ್ಲಿ ಉದ್ದನ್ನು ಮತ್ತು ಕಲ್ಲಿದ್ದಲನ್ನು ಕಟ್ಟಿ ಈ ಗಂಟಿನಲ್ಲಿ 1 ರೂಪಾಯಿ ನಾಣ್ಯವನ್ನು ಇರಿಸಿ. ಇದಾದ ನಂತರ ಈ ಗಂಟನ್ನು ನಿಮ್ಮ ಮೇಲೆ ದೃಷ್ಟಿಯ ರೀತಿ ನಿವಾಳಿಸಿಕೊಂಡು ಅದನ್ನು ಹರಿಯುವ ನದಿಯಲ್ಲಿ ಬಿಡಿ ಮತ್ತು ನಂತರ hanuman ದೇವಸ್ಥಾನಕ್ಕೆ ಹೋಗಿ ರಾಮನಾಮವನ್ನು ಜಪಿಸಿದರೆ ಶನಿದೋಷದಿಂದ ಪರಿಣಾಮಗಳನ್ನು ಕಡಿಮೆ ಮಾಡಬಹುದು. ಹನುಮಂತನ ಆಶೀರ್ವಾದವನ್ನು ಪಡೆಯಲು ಹೀಗೆ ಮಾಡಿ. ಮಂಗಳವಾರ ಬೆಳಗ್ಗೆ ಸ್ನಾನ ಇತ್ಯಾದಿಗಳನ್ನು ಮಾಡಿದ ನಂತರ ಆಲದ ಮರದಿಂದ 11 ಅಥವಾ 21 ಎಲೆಗಳನ್ನು ತೆಗೆದುಕೊಳ್ಳಿ. ಈ ಎಲೆಗಳು ಸಂಪೂರ್ಣವಾಗಿ ಸ್ವಚ್ಛವಾಗಿರಬೇಕು. ಅಂದರೆ ಈ ಎಲೆಗಳು ತೂತಾಗಿರಬಾರದು, ಹರಿದಿರಬಾರದು, ಯಾವುದೇ ರೀತಿಯ ಕೊಳಕಾಗಿರಬಾರದು ಎಂಬುದನ್ನು ನಿಮ್ಮ ಗಮನದಲ್ಲಿಟ್ಟುಕೊಳ್ಳಿ. ಈಗ ಅವುಗಳನ್ನು ಶುದ್ಧ ನೀರಿನಿಂದ ತೊಳೆದು, ಶುದ್ಧ ನೀರು ಎಂದರೆ ಗಂಗಾಜಲವನ್ನು ಅಥವಾ ಮಾಮೂಲಿ ನೀರನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಬೆರೆಸಿ, ಆನಂತರ ಗೋಮ ಹಾಕಿ ಶುಚಿ ಮಾಡಿ ತೊಳೆದು ಶ್ರೀರಾಮನ ಹೆಸರನ್ನು ಶ್ರೀಗಂಧದಿಂದ ಬರೆಯಿರಿ. ನಂತರ ಈ ಎಲೆಗಳಿಂದ ಮಾಡಿದಂತಹ ಹಾರವನ್ನು ತೆಗೆದುಹೋಗಿ ಆಂಜನೇಯ ದೇವಸ್ಥಾನಕ್ಕೆ ಹನುಮಂತನಿಗೆ ಅರ್ಪಿಸಿ. ಇದರಿಂದ ಯಾವುದೇ ಸಮಸ್ಯೆಗಳಿದ್ದರೂ ಆ ಸಮಸ್ಯೆಗಳಿಂದ ಹೊರಬಂದು ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ನೀವು ಪಡೆಯಬಹುದು. ಹಾಗೂ ಇದನ್ನು ಮಾಡುತ್ತಾ ನಿಯಮಿತವಾಗಿ ಮಾಡುತ್ತಾ ಬಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ನೀವು ಕಾಣುತ್ತಾ ಹೋಗುತ್ತೀರಾ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಮನುಷ್ಯನಿಗೆ ಕಷ್ಟ ಇದ್ದದ್ದೇ, ಅದನ್ನು ಎದುರಿಸುವ ಶಕ್ತಿ ಕೊಡು ತಂದೆ ಅಂತ ಬೇಡಿಕೊಳ್ಳಬೇಕು. ನಮ್ಮ ಸಮಸ್ಯೆಗಳು ಎಷ್ಟೇ ಇರಲಿ ನಾವು ಬೇರೆಯವರ ಬಳಿ ಹೇಳಲಿಕ್ಕೆ ಆಗದು. ಹಾಗಾಗಿ ದೇವರ ಮೊರೆಯನ್ನು ಹೋಗುತ್ತೀವಿ. ಏಕೆಂದರೆ ಬೇರೆಯವರು ನಮ್ಮ ಸಮಸ್ಯೆಯನ್ನು ನೋಡಿ ನಮ್ಮನ್ನು ನೋಡಿ ಕೇಕೆ ಹಾಕಬಹುದು, ಆದರೆ ದೇವರುಗಳು ಆಗಲ್ಲ. ಪ್ರತಿಯೊಬ್ಬರನ್ನ ಸಮಾನವಾಗಿ ನೋಡುತ್ತಾರೆ. ಯಾವುದೇ ಸಮಸ್ಯೆಗಳಿದ್ದರೂ ಅದಕ್ಕೆ ತಕ್ಕಂಥ ಪರಿಹಾರವನ್ನು ಕೊಡುತ್ತಾರೆ. ಹಾಗಾಗಿ ನಾನು ಈಗ ತಿಳಿಸಿದಂತಹ ಈ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳನ್ನು ಖಂಡಿತವಾಗಿ ನೀವು ಗಮನಿಸುತ್ತೀರಾ. ಮೊದಲು ನಿಮಗೆ ನಂಬಿಕೆ, ಶ್ರದ್ಧೆ, ಭಕ್ತಿ ಎನ್ನುವುದು ಮುಖ್ಯ ಸ್ನೇಹಿತರೆ. ಇವರು ಹೇಳಿದ್ದಾರೆ, ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಅನುಮಾನ ಬೇಡ. ಮಾಡುವ ಮೊದಲೇ ಯಾವುದೇ ಕಾರ್ಯಗಳನ್ನು ಮಾಡುವಾಗ ನೀವು ಅನುಮಾನವನ್ನು ಇಟ್ಟುಕೊಂಡು ಮಾಡಿದರೆ ಖಂಡಿತ ಆ ಕಾರ್ಯ ನೆರವೇರುವುದಿಲ್ಲ. ಮತ್ತು ನಿಮಗೆ ಶ್ರದ್ಧೆ, ಭಕ್ತಿ ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಹನುಮಂತನನ್ನು ನಾನಾ ರೀತಿಯ ಪೂಜೆಗಳಿಂದ ಒಲಿಸಿಕೊಳ್ಳಬಹುದು. ಹನುಮಂತನಿಗೆ ಪ್ರಿಯವಾದಂತಹ ತಿನಿಸು, ಪ್ರಿಯವಾದಂತಹ ವೀಳ್ಯದೆಲೆ ಹಾರ ಅಥವಾ ಪ್ರಿಯವಾದಂತಹ ಉದ್ದಿನ ವಡೆ ಹಾರವನ್ನು ಅರ್ಪಿಸಿ ಕೂಡ ಹನುಮಂತನನ್ನು ಒಲಿಸಿಕೊಳ್ಳಬಹುದು. ಈಗಾಗಲೇ ಅದರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ನೀವು ಅದನ್ನು ನೋಡಿಲ್ಲ ಅಂದರೆ ಈಗಲೇ ಹೋಗಿ ಅದನ್ನು ನೋಡಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.